ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ತುಂಬಾ ಇವತ್ತು ನಾನು ಒಂದು ವಿಶೇಷವಾದ ವಿಷಯದೊಂದಿಗೆ ನಿಮ್ಮ ಜೊತೆ ಬಂದಿದ್ದೇನೆ. ಏನಪ್ಪ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ಇದನ್ನು twenty seven weeks every Friday ಮಾಡಬೇಕಾಗಿರೋಂಥದ್ದು. ಇದು ನನಗೊಬ್ಬರು ಫ್ರೆಂಡ್ ಹೇಳ್ಕೊಟ್ಟಿದ್ದು. ತುಂಬ ಕಷ್ಟದಲ್ಲಿರೋರು ಕೂಡ ಈ ಒಂದು ಪೂಜೆ ಮಾಡೋದ್ರಿಂದ ಪರಿಹಾರ ಸಿಕ್ಕಿದೆ ಅಂತೇಳಿ ಅವರು ಕೂಡ ಹೇಳ್ತಾಯಿದ್ರು. ಹಾಗಾಗಿ ಇವತ್ತಿನ ಪೂಜೆ ತುಂಬಾ ಸರಳವಾದದ್ದು, ಅದರ ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ಬನ್ನಿ, ಅದನ್ನು ಏನು ಅಂತೇಳಿ ಈಗ ನಾವು ತಿಳಿದುಕೊಳ್ಳೋಣಂತೆ. ನೋಡಿ, ಒಂದು ದೊಡ್ಡದಾದ ಬೌಲನ್ನು ತೆಗೆದುಕೋಬೇಕು. ಈ ರೀತಿ ಪುಟ್ಟದಾದನ್ನು ತೆಗೆದುಕೊಂಡ್ರೆ ಸಾಕಾಗೋದಿಲ್ಲ. ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ದೊಡ್ಡದಾದ ಬೌಲನ್ನೇ ತೆಗೆದುಕೋಬೇಕು. ಮಣ್ಣಿನ ಒಂದು ತಟ್ಟೆ ಅಥವಾ ಬೌಲನ್ನೇ ತೆಗೆದುಕೋಬೇಕಾಗುತ್ತೆ. ನಾನು ನೋಡಿ ಅರಿಶಿಣಕ್ಕೆ ಸ್ವಲ್ಪ ಶ್ರೀಗಂಧವನ್ನು ಮಿಕ್ಸ್ ಮಾಡಿಕೊಂಡು ಈಗ ಬೌಲ್ ಪೂರ್ತಿಯಾಗಿ ಹಚ್ತಾ ಇದ್ದೇನೆ. ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾನು ತೋರಿಸ್ಕೊಡ್ತಾ ಇರೋದು ಕೂಡ ಅದು ಸ್ವಲ್ಪ ಸಣ್ಣದೇ ಆಯಿತು. ಆದಷ್ಟು ಇದಕ್ಕಿಂತಲೂ ಸ್ವಲ್ಪ ದೊಡ್ಡದಾದ ಒಂದು ಮಣ್ಣಿನ ತಟ್ಟೆನೇ ನೀವು ತೆಗೆದುಕೋಬೇಕಾಗುತ್ತೆ ಈ ಪೂಜೆ ಮಾಡಬೇಕು ಅಂತಂದರೆ. ನೋಡಿ, ಅರಿಶಿಣಕ್ಕೆ ನಾನು ಒಂದು ಸ್ವಲ್ಪ ಶ್ರೀಗಂಧ ಮತ್ತು ನಾನು ಗಂಗಾಜಲವನ್ನು ಮಿಕ್ಸ್ ಮಾಡಿಕೊಂಡು ಕಲಿಸ್ಬಿಟ್ಟು ಈಗ ಈ ಒಂದು ಬೌಲಿಗೆ ಹಚ್ತಾ ಇದ್ದೇನೆ. ಇದನ್ನು ಅರಿಶಿಣವನ್ನು ಹಚ್ಬಿಟ್ಟು ಅದಕ್ಕೆ ನಾನು ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡ್ತೇನೆ. ನೋಡಿ, ಈ ಪೂಜೆ ತುಂಬಾ ಸರಳವಾದದ್ದು. ಹಾಗೆಯೇ ಈ ಪೂಜೆ ಮಾಡಬೇಕಾದ್ರೆ ನಾವು ಏನು ಅಂತಂದರೆ, ಒಂದೊಂದ್ಸರಿ ಪೀರಿಯಡ್ಸ್ ಬಂದ್ಬಿಟ್ಟಿರುತ್ತೆ. ಪೀರಿಯಡ್ಸ್ ಬಂದಾಗ ನೀವು ಆ ಒಂದು ಶುಕ್ರವಾರವನ್ನು ನೀವು ಬಿಟ್ಬಿಟ್ಟು ಅದ್ರ ನೆಕ್ಸ್ಟು ಶುಕ್ರವಾರ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು. ಇದನ್ನು ನೀವು ಇಪ್ಪತ್ತ ಏಳು ಶುಕ್ರವಾರಗಳು ಮಾಡಬೇಕಾಗುತ್ತೆ. ನೋಡಿ, ನಾನು ಈಗ ಬೌಲಿಗೆ ಅರಿಶಿಣವನ್ನು ಹಚ್ಕೊಂಡು ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿದೆ. ಅದರ ನಂತರ ನೀವು ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ಒಂದು ಲಕ್ಷ್ಮಿಯ ಫೋಟೋ ಬೇಕು, ಅಥವಾ ವಿಗ್ರಹ ಇದ್ರೂ ಪರವಾಗಿಲ್ಲ, ವಿಗ್ರಹ ಇಟ್ಟು ಪೂಜೆ ಮಾಡ್ಕೋಬೇಕು. ಲಕ್ಷ್ಮಿಯ ಫೋಟೋಕ್ಕೆ ಹೂವಿಂದ ಅಲಂಕಾರ ಮಾಡಬೇಕು. ಅದರ ನಂತರ ಎರಡು ದೀಪ ಹಚ್ಚಿಡಬೇಕು. ನೋಡಿ, ಈಗ ನೀವು ತಿಳ್ಕೊಬೇಕಾಗಿರೋಂಥ ವಿಷಯಗಳು ಇದು ಏನಪ್ಪ ಅಂತ ಅಂದರೆ, ನೋಡಿ, ಈಗ ನಾವು ಕಾಯಿನ್ ತೆಗೆದುಕೋಬೇಕು. ಈಗ ಒನ್ ರುಪಿ ಕಾಯಿನ್ ಆದರೂ ತೆಗೆದುಕೋಬೋದು, ಅಥವಾ ನೀವು ಫೈವ್ ರುಪೀಸ್ ಕಾಯಿನ್ ಆದರೂ ತೆಗೆದುಕೋಬೋದು. ಆ ರೀತಿಯಾಗಿ ಜೋಡಿಸ್ಕೋಬೇಕಾಗತ್ತೆ. ಇದನ್ನು ನೀವು ಇಪ್ಪತ್ತ ಏಳು ವಾರಗಳು ಮಾಡೋದ್ರಿಂದ, ನೀವು ಈಗ ಒಂದು ವಾರ, ಈಗ ಮೊದಲನೇ ವಾರ ಶುರು ಮಾಡ್ತಾ ಇದ್ದೀರಿ ಅಂದರೆ ಒಂದು ರೂಪಾಯಿ ಕಾಯಿನಿಂದ ಶುರು ಮಾಡ್ತಾ ಇದ್ದೀನಿ ಅನ್ನೋದಾದರೆ ಒಂದು ರೂಪಾಯಿ ಅಷ್ಟೇ ಇಡಬೇಕು. ಅದರ ನೆಕ್ಸ್ಟ್ ವೀಕ್ ಮಾಡ್ತಾ ಇದ್ದೀನಿ ಅಂತಂದರೆ ಎರಡು ರೂಪಾಯಿ ಕಾಯಿನ್ ಇಡಬೇಕು. ಈಗ ಒಂದು ವಾರ ಫಸ್ಟ್ನೇ ವಾರ ಏನು ಇಟ್ಟಿದ್ದೀರೋ ಅದು ಹಾಗೇ ಇರಬೇಕು. ಅದರ ಮುಂದಿನ ಎರಡನೇ ವಾರದಲ್ಲಿ ಎರಡು ಕಾಯಿನ್ ಇಡಬೇಕು. ಆ ರೀತಿಯಾಗಿ ಮಾಡಬೇಕು. ಇನ್ನು ನಾನು ನೆಕ್ಸ್ಟ್ ನೆಕ್ಸ್ಟ್ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ನೋಡಿ, ಆ ಬೌಲಲ್ಲಿ ನಾವು ಮೊದಲು ಅದು ಬೌಲಲ್ಲಿ ಕಾಲು ಭಾಗ ಅಥವಾ ಒಂದು ಸ್ವಲ್ಪ ಜಾಸ್ತಿ ಮಟ್ಟದಲ್ಲಿ ಉಪ್ಪನ್ನು ತುಂಬಬೇಕಾಗತ್ತೆ. ಉಪ್ಪು ಫ್ರೆಶ್ ಆಗಿರಬೇಕು ಆದಷ್ಟು. ಅದರ ನಂತರ ಎರಡು ತುಪ್ಪದ ದೀಪವನ್ನು ಹಚ್ಚಲೇಬೇಕು. ಇದಕ್ಕೆ ಎರಡು ತುಪ್ಪದ ದೀಪವನ್ನು ರೆಡಿ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ಹೂವಿಂದ ಅಲಂಕಾರ ಮಾಡಿ. ನೋಡಿ, ಉಪ್ಪನ್ನು ಹಾಕ್ಬಿಟ್ಟು ಅದರ ನಂತರ ನಾವು ಏನು ಎರಡು ತುಪ್ಪದ ದೀಪವನ್ನು ರೆಡಿ ಮಾಡ್ಕೊಂಡಿದ್ದೇವೋ ಆ ತುಪ್ಪದ ದೀಪವನ್ನು ಹಚ್ಬಿಟ್ಟು ನೀವು ಒಂದು ನಿಮ್ಮ ಕೋರಿಕೆ ಏನಿದೆಯೋ ಅಮ್ಮನವ್ರ ಹತ್ರ ಕೇಳ್ಕೋಬೇಕು. ಲಕ್ಷ್ಮಿ ಅಂದ ಮಾತ್ರಕ್ಕೆ ನಾವು ಬರೇ ನಮ್ಮ ದುಡ್ಡಿಂದ ಅಷ್ಟೇ ಅಲ್ಲ, ನಮ್ಮ ಆರೋಗ್ಯ ಆಗಿರ್ಬೋದು, ನಮ್ಮ ಕುಟುಂಬ ಸೌಖ್ಯ ಆಗಿರ್ಬೋದು, ನಾವು ಅಥವಾ ನಾವು ಸಾಲ ಮಾಡಿದರೆ ಅದನ್ನು ತೀರಿಸ್ಬೇಕು ಅಂತ ಆ ಒಂದು ಕೋರಿಕೆ ಆಗಿರ್ಬೋದು, ಅಥವಾ ನಮ್ಮ ದುಡ್ಡು ನಾವು ತುಂಬಾ ದುಡಿತಾ ಇದ್ವಿ, ನಮ್ಮ ದುಡ್ಡು ಕೈಯಲ್ಲಿ ನಿಲ್ತಾನೇ ಇಲ್ಲ, ಅದು ನಿಲ್ಲಬೇಕಂದ್ರೆ ಏನು ಮಾಡಬೇಕು ಅಂತಂದರೆ ಈ ರೀತಿಯಾಗಿ ನೀವು ಪರಿಹಾರ ಮಾಡ್ಕೋಬೋದು. ಹಾಗೆಯೇ ಏನಾದ್ರೂ ನಿಮ್ಮ ಯಾವುದೇ ಒಂದು ಕೋರಿಕೆ ಇದ್ರೂ, ನಿಮ್ಮ ಜಾಬ್ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ನೀವು ಮನೆ ಕಟ್ಟಬೇಕು ಅಂತ ಆಗಿರ್ಬೋದು, ಯಾವುದೇ ಒಂದು ಕೋರಿಕೆ ಇದ್ರೂ ಅದು ಒಂದೇ ಕೋರಿಕೆ ಆಗಿರಬೇಕು. ಈ ಮೊದಲನೇ ವಾರ ಒಂದು ಕೇಳಿ ಮತ್ತೆ ಎರಡನೇ ವಾರ ಮತ್ತೊಂದು ಕೋರಿಕೆ ಇಡೋದಲ್ಲ. ನೀವು ಮೊದಲನೇ ವಾರ ಏನು ಕೋರಿಕೆ ಇಟ್ಟಿರ್ತೀರೋ, ಈಗ ಏನೋ ಒಂದು ನೀವು ಒಂದು ನಮಗೆ ದುಡ್ಡಿನ ಅನುಕೂಲತೆ ಆಗಬೇಕು ಅಂದರೆ ಅದು ಒಂದನ್ನೇ ನೀವು ಕೊನೆವರೆಗೂ ಕಂಟಿನ್ಯೂ ಮಾಡಬೇಕಾಗುತ್ತೆ. ಅದರ ನಂತರ ನಾವು ಪ್ರಸಾದ ಅಂತೇಳಿ ಪ್ರತಿ ವಾರ ನೀವು ಕಡಲೆ ಬೆಲ್ಲ ಅಥವಾ ಕಡಲೆ ಸಕ್ಕರೆ ಇಷ್ಟನ್ನೇ ಸಾಕು, ಹೆಚ್ಚಿಗೆ ಏನೂ ಬೇಡ. ಅಥವಾ ಬಾಳೆಹಣ್ಣು ಇಟ್ಟರೆ ಬಾಳೆಹಣ್ಣೆ ಇಡಿ ಸಾಕು. ನೋಡಿ, ಈ ಪೂಜೆ ಮಾಡಿರೋವಂಥವ್ರು ತುಂಬಾ ಅನುಕೂಲ ಆಗಿದೆ ಅವರಿಗೆ. ಅವ್ರು ಎಷ್ಟು ಕಷ್ಟದಲ್ಲಿದ್ದಾರೆ ಅನ್ನೋದಾದರೆ, ಈಗ ನೀವು ಒಂದು ಫೈವ್ ರುಪೀಸ್ ಇವತ್ತು ದುಡಿತಾ ಇದ್ದೀರಿ ಅಂತಂದರೆ ಅದರಲ್ಲಿ ಅಟ್ಲೀಸ್ಟ್ ನಿಮಗೆ ಒಂದು ಇನ್ನೂರು ಮುನ್ನೂರು ರೂಪಾಯಿನಾರ ಉಳಿತಾಯ ಆಗುವಂಥ ಮಟ್ಟಕ್ಕೆ ನೀವೀಗ ಈ ಪೂಜೆ ಮಾಡೋದ್ರಿಂದ ಬರ್ತೀರಿ. ಅಷ್ಟೊಂದು ನಿಮ್ಮ ಒಂದು ಸಮಸ್ಯೆಗಳು ಏನಿರುತ್ತೋ ಅದಕ್ಕೆ ನಿಮಗೆ ಪರಿಹಾರ ಸಿಗುತ್ತೆ. ಈಗಾಗಲೇ ನಿಮಗೆ ತಿಳಿಸ್ದಂಗೆ ನಾನು ಒನ್ ರುಪಿ ಕಾಯಿನಿಂದ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಇಪ್ಪತ್ತ ಏಳು ವಾರಗಳು ಕಂಟಿನ್ಯೂ ಮಾಡಬೇಕಂದ್ರೆ ನಿಮಗೆ ಒಂದು ಟೋಟಲಾಗಿ ತ್ರೀ ಸೆವೆಂಟಿ ಏಯ್ಟ್ ರುಪೀಸ್ ಬರ್ಬೋ ಬೇಕಾಗುತ್ತೆ. ಅಂದರೆ ಒನ್ ಒನ್ ರುಪಿ ಕಾಯಿನ್ನೇ ತ್ರೀ ಸೆವೆಂಟಿ ಏಯ್ಟ್ ಕಾಯಿನ್ ಬೇಕಾಗ್ಬೋದು. ನೀವು ಕೌಂಟ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಂತಂದರೆ, ಈಗ ಉಪ್ಪನ್ನು ಯಾವಾಗ ಬದಲಾಯಿಸಬೇಕು ಅನ್ನೋ ಒಂದು ಪ್ರಶ್ನೆ ಕೂಡ ಬರುತ್ತೆ. ಆ ಉಪ್ಪನ್ನು ಈಗ ನೀವು ಪ್ರತಿ ವಾರ ನೀವು ಅದೇ ಉಪ್ಪನ್ನೇ ಕಂಟಿನ್ಯೂ ಮಾಡ್ಬೋದು. ಆದರೆ ಉಪ್ಪೊಳಗೇನೋ ಸ್ವಲ್ಪ ನೀರು ಬಿತ್ತು ಅಂತನೋ ಮತ್ತೇನೋ ಅದು ಸ್ವಲ್ಪ ಅದು ಲಿಕ್ವಿಡ್ ಆಗಿಬಿಟ್ರೆ ಕಾಯಿನೆಲ್ಲ ರಸ್ಟ್ ಹಿಡ್ದಂಗೆ ಆಗ್ಬಿಡುತ್ತೆ. ಆದಷ್ಟು ಅದು ಡ್ರೈ ಆಗಿರಬೇಕು, ಆ ರೀತಿಯಾಗಿ ನೋಡ್ಕೊಳ್ಳಿ. ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಯಿತು, ಸ್ವಲ್ಪ ನೀರಿನ ಅಂಶ ಆಯಿತು, ಅದು ಉಪ್ಪು ಕರಗ್ತಾ ಇದೆ, ಕಾಯಿನ್ ಕಾಯಿನ್ ಏನಾದ್ರೂ ಸ್ವಲ್ಪ ರಸ್ಟ್ ಹಿಡಿತಿದೆ ಅನ್ನೋ ಅನ್ನೋ ಮಟ್ಟಕ್ಕಿದ್ರೆ ಮಾತ್ರ ತಕ್ಷಣ ಉಪ್ಪನ್ನು ಬದಲಿಸಿ ಬೌಲನ್ನು ಮತ್ತೊಮ್ಮೆ ಕ್ಲೀನ್ ಮಾಡಿ ಅರಿಶಿಣವನ್ನು ಹಚ್ಚಿ ಅದರೊಳಗೆ ಉಪ್ಪನ್ನು ಇಟ್ಟು, ಈಗ ಅಷ್ಟು ದಿವಸ ಏನು ಕಾಯಿನ್ ಇಟ್ಟಿದ್ರೋ ಅಷ್ಟೂ ಕಾಯಿನನ್ನು ನೀವು ಅದರೊಳಗೆ ಇಡಬೇಕು. ಆಮೇಲೆ ನೀವು ಇನ್ನೊಂದು ಮಾಹಿತಿ ತಿಳ್ಕೊಬೇಕು, ಪೂಜೆ ಮುಗಿಯೋವರೆಗೂ, ಈಗ ಇಪ್ಪತ್ತ ಏಳು ವಾರ ಮುಗಿಯೋವರೆಗೂ ಆ ಕಾಯಿನ್ ನೀವು ಆ ಉಪ್ಪಿನೊಳಗೇನೆ ಇಡಬೇಕಾಗುತ್ತೆ, ಅಂದರೆ ಉಪ್ಪಿನ ಮೇಲೇ ಇಡಬೇಕಾಗತ್ತೆ. ಅದೊಂದು ಇಂಪಾರ್ಟೆಂಟು. ಈಗ ಈ ವಾರ ಒಂದೆರಡು ವಾರ ಆದಮೇಲೆ ಸಣ್ಣ ಬೌಲ್ ಇಟ್ಬಿಟ್ಟು ಒಂದು ಸ್ವಲ್ಪ ತುಂಬ್ತು ಅಂತ ಹೇಳಿ ಅದನ್ನು ಬೇರೆ ಕಡೆ ಇಡೋದು ಆ ರೀತಿ ಎಲ್ಲ ಮಾಡೋಕ್ಕೆ ಬರೋದಿಲ್ಲ, ಒಂದೇ ಬೌಲಲ್ಲೇ ಇಡಬೇಕು. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು ಸ್ವಲ್ಪ ಆದಷ್ಟು ದೊಡ್ಡದಾದ ಬೌಲನ್ನೇ ನೀವು ತೆಗೆದುಕೋಬೇಕಾಗುತ್ತೆ. ಈಗ ಒನ್ ರುಪಿ ಬೇಡ, ಫೈವ್ ರುಪೀಸ್ ನಾವು ಇಡ್ತೀವಿ ಅನ್ನೋದಾದರೆ, ಈಗ ಮೊದಲನೇ ವಾರ ಒನ್ ಒಂದು ಒಂದು ಫೈವ್ ರುಪೀಸ್ ಕಾಯಿನ್ ಇಡಿ, ಎರಡನೇ ವಾರ ಅದ್ರ ಜ ಅದು ಹಾಗೇನೇ ಇರಬೇಕು, ಆ ಉಪ್ಪಿನ ಮೇಲೇ ಇರಬೇಕು ಆ ಫೈವ್ ರುಪೀಸ್ ಕಾಯಿನು. ಎರಡನೇ ವಾರದಲ್ಲಿ ಎರಡು ಕಾಯಿನ್ ಇಡಬೇಕು, ಐದೈದು ರೂಪಾಯಿದು ಎರಡು ಕಾಯಿನ್ ಇಡಬೇಕು. ಹಾಗೆ ಮೂರನೇ ವಾರದಲ್ಲಿ ಮೂರು ಕಾಯಿನ್, ಐದೈದು ರೂಪಾಯಿದು ಮೂರು ಕಾಯಿನ್ ಇಡಬೇಕು. ಹಂಗೆ ನೀವು ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಿ ಇಪ್ಪತ್ತ ಏಳು ವಾರಗಳು. ಈಗ ಒಂದೊಂದು ರೂಪಾಯಿ ಇಟ್ರೂ ಅಷ್ಟೇ, ಮೊದಲನೇ ವಾರ ಒಂದು ರೂಪಾಯಿ ಇಡಿ, ಎರಡು ಎರಡನೇ ವಾರದಲ್ಲಿ ಒಂದೊಂದು ರೂಪಾಯಿನೇ ಮತ್ತೆ ಇಡಬೇಕು. ಮತ್ತೀಗ ಒಂದು ರೂಪಾಯಿ ಇಟ್ಟು ಎರಡನೇ ವಾರದಲ್ಲಿ ಎರಡು ರೂಪಾಯಿ ಇಡೋದು ಹಂಗಲ್ಲ, ಒಂದೊಂದು ರೂಪಾಯಿ ಕಾಯಿನನ್ನೇ ಎರಡು ಕಾಯಿನನ್ನು ತೆಗೆದುಕೊಂಡು ನೀವು ಇಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಈ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಮತ್ತೊಂದು ಮಾಹಿತಿ, ಈಗ ನೋಡಿ ನಾವೀಗ ಮೊದಲನೇ ಶುಕ್ರವಾರ ಆಗಿರ್ಬೋದು, ನೀವು ಎಷ್ಟೇ ಶುಕ್ರವಾರ ಪೂಜೆ ಮಾಡಲಿ, ಪ್ರತಿ ಶುಕ್ರವಾರ ನೀವು ಈ ರೀತಿಯಾಗಿ ಲಕ್ಷ್ಮೀ ಫೋಟೋ ಆಗಿರ್ಬೋದು ಅಥವಾ ವಿಗ್ರಹ ಮುಂದೆ ನೀವು ಇದೇ ರೀತಿಯೇ ನೀವು ಈ ಮಣ್ಣಿನ ತಟ್ಟೆ ಒಳಗೆ ನೀವು ಉಪ್ಪನ್ನು ಹಾಕಿ ನೀವು ಕಾಯಿನ್ ಇಡಬೇಕು. ಉಪ್ಪನ್ನು ಕಂಟಿನ್ಯೂ ಮಾಡಿ, ಈಗಾಗಲೇ ಹೇಳಿದ್ದೇನೆ.
ಪದೇ ಪದೇ ವಾರ ವಾರನೂ ಬದಲಾಯಿಸಬೇಕು ಅಂತ ಆ ಥರ ಏನಿರೋದಿಲ್ಲ. ಆಮೇಲೆ ಈ ಶುಕ್ರವಾರ ಪೂಜೆ ಆದಮೇಲೆ ನೀವು ಏನು ಮಾಡ್ಬೋದು ಅಂದರೆ, ಕೆಲವೊಬ್ಬರ ಮನೆ ಸಣ್ಣ ದೇವ್ರ ಮನೆ ಇರುತ್ತೆ, ಅಲ್ಲೇ ಇಡೋದಕ್ಕಾಗೋದಿಲ್ಲ, ಜಾಗ ಚೇಂಜ್ ಮಾಡಬೇಕಾಗುತ್ತೆ. ಹಾಗಾಗಿ ನೀವು ದೇವ್ರ ಮನೇಲಿ ಒಂದು ಸುರಕ್ಷಿತವಾದ ಜಾಗದಲ್ಲಿ ಅದು ತಟ್ಟೆ ಸಮೇತ ಇಟ್ಬಿಡಿ. ಅದಕ್ಕೆ ನೀವು ದಿನನಿತ್ಯ ಒಂದು ಅರಿಶಿಣ ಕುಂಕುಮ ಇಟ್ಬಿಟ್ಟು ಒಂದು ಹೂವನ್ನು ಇಟ್ಟು ಒಂದು ಊದ್ಬತ್ತಿಯನ್ನು ಬೆಳಗ್ಗೆ ನಮಸ್ಕಾರ ಮಾಡ್ಕೊಳ್ಳಿ. ಅಷ್ಟೇ ಮಾಡಿ ಮತ್ತೆ ನೆಕ್ಸ್ಟು ಶುಕ್ರವಾರ ನೀವು ಲಕ್ಷ್ಮಿಯ ಫೋಟೋವನ್ನು ಸಪ್ರೇಟಾಗಿ ಇಟ್ಟು ಒಂದು ಅಲಂಕಾರ ಮಾಡಿ ಈ ರೀತಿಯಾಗಿ ಅದೇ ಬೌಲನ್ನು ನೀವು ದೇವ್ರ ಮುಂದೆ ಇಟ್ಟು ಎರಡು ತುಪ್ಪದ ದೀಪ ಹಚ್ಚಲೇಬೇಕು. ತುಪ್ಪದ ದೀಪ ನಾವು ಸಂಕಲ್ಪ ಮಾಡಿ ಹಚ್ಚೋದ್ರಿಂದ ನಮ್ಮ ಆಸೆಗಳು ಬೇಗ ಈಡೇರುತ್ತೆ. ಹಾಗೆ ಪ್ರಸಾದ ಅಂತ ಹೇಳಿ ಈಗಾಗಲೇ ಹೇಳಿದ್ದೇನೆ, ಬಾಳೆಹಣ್ಣು ಇಡಿ, ಇಲ್ಲಾಂದರೆ ಕಡಲೆ ಸಕ್ಕರೆ ಇಡಿ, ಬೆಲ್ಲ ಇಡಿ, ನಿಮ್ಗೆ ಎಷ್ಟು ಸಾಧ್ಯ ಅಷ್ಟು ಸಿಂಪಲ್ಲಾಗೇ ನೀವು ಪೂಜೆ ಮಾಡ್ಕೊಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮಲ್ಲಿ ಒಂದು ಬದಲಾವಣೆಗಳಾಗುತ್ತೆ. ಯಾಕಂದರೆ ಈ ಪೂಜೆನ ತುಂಬ ಜನ ಮಾಡಿದ್ದಾರೆ, ಅವ್ರಿಗೆ ಒಳ್ಳೇದಾಗಿದೆ. ಹಾಗಾಗಿ ನಾನು ಅವರಿಂದನೇ ತಿಳ್ಕೊಂಡು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನನಗೆ ತುಂಬ ಜನ ಕೇಳ್ತಾ ಇದ್ರು, ನಮಗೆ ಭಾಳ ಹಣದ ಸಮಸ್ಯೆ ಆಗಿದೆ, ದುಡ್ಡು ನಿಲ್ತಿಲ್ಲ, ಹಿಂಗೆ ತುಂಬ ವಿಷಯಗಳು ನನಗೆ ವ್ಯೂವರ್ಸ್ ಮೆಸೇಜ್ ಮಾಡ್ತಾ ಇರ್ತಾರೆ. ಹಾಗಾಗಿ ಎಲ್ಲ ಕಾರಣಕ್ಕೂ ಕೂಡ ನೀವು ಈ ಪೂಜೆಯನ್ನು ಮಾಡ್ಬೋದು. ಖಂಡಿತವಾಗ್ಲೂ ನಿಮಗೆ ಲಕ್ಷ್ಮಿಯಿಂದ ಒಳ್ಳೇದಾಗುತ್ತೆ. ಹಾಗೆಯೇ ಈ ಪೂಜೆಯನ್ನು ನಾವು ಯಾವ ಸಮಯದಲ್ಲಿ ಮಾಡಿದರೆ ಒಳ್ಳೆಯದು ಅನ್ನೋದಾದರೆ, ನೀವು ಸಂಜೆ ಮಾಡ್ತೀನಿ ಅನ್ನೋದಾದರೆ ಆರು ಗಂಟೆ ನಂತರ ಮಾಡಿ. ಹಾಗೆಯೇ ಬೆಳಗ್ಗೆ ಹೊತ್ತು ಮಾಡೋದಾದರೆ ಆರು ಗಂಟೆ ಒಳಗೆ ಮಾಡಿದ್ರೆ ತುಂಬಾ ಸೂಕ್ತವಾದದ್ದು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.